ನಮಸ್ಕಾರ ನಾನು ನಾರಾಯಣ ಎಂ ನಿಮ್ಮ ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿ ಉತ್ತರ ಕನ್ನಡ ಜಿಲ್ಲೆ ಕಾರವಾರ ತಮಗೆಲ್ಲ ತಿಳಿದಿರೋ ಹಾಗೆ ಇಂಡಿಯನ್ ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಮ್ಯಾಚ್ ಇದೇ ಮಾರ್ಚ್ ಇಪ್ಪತ್ತೆರಡರಿಂದ ಇಪ್ಪತ್ತೈದು ಅಂತ ಕ್ರೀಡೆಗಳು ನಡೆಯಲಿದೆ ಕ್ರೀಡೆಯನ್ನು ಹಾಗೆ ನೋಡಬೇಕು ಆದರೆ ತುಂಬಾ ದಂಧೆಕೋರರು ಐ ಪಿ ಎಲ್ ಬೆಟ್ಟಿಂಗಿಗೆ ಮನೆ ಆಗ್ತಾ ಈ ಹಿಂದೆ ಉತ್ತರ ಕನ್ನಡ ಜಿಲ್ಲೆನಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ತೈದು ಏನು ಈ ವರ್ಷ ಟೋಟಲ್ ಒಂಬತ್ತು ಕೇಸ್ ಆಗಿತ್ತು ಅದರಲ್ಲಿ ಹದಿನಾಲ್ಕು ಜನರ ಆರೋಪಿಗಳನ್ನ ನಾವು ಬಂಧನ ಮಾಡಿದ್ವಿ ಮತ್ತೆ ಲಕ್ಷಾಂತರ ಹಣವನ್ನು ಸಹ ನಾವು ಸೀಸ್ ಮಾಡಿದ್ವಿ ಈ ಬೆಟ್ಟಿಂಗ್ ಮಾಡುವಂತ ಆಪ್ ಗಳಿಗೆ ಯಾರು ಪ್ರಚಾರ ಮಾಡಿದ್ದಾರೆ ಸಿನಿಮಾ ತಾರ ನೋಡಿ ಅವ್ರ ಮೇಲೆ ಹೈದರಾಬಾದ್ ಅಲ್ಲಿ ಈಗಾಗಲೇ ಕೇಸ್ ದಾಖಲಾಗಿದೆ ಅದು ಬೆಟ್ಟಿಂಗ್ ಆಪ್ಗಳ ಮೂಲಕವಾಗಿ ಅಥವಾ ಒಂದು ಕಡೆ ಸೇರಿ ಈ ಬೆಟ್ಟಿಂಗ್ನ ದುಡ್ಡು ತಗೊಳ್ಳುವಂತ ಬುಕ್ಕಿಗಳ ಮೇಲೆ ನಾವು ನೇರವಾದ ಕಣ್ಣನ್ನು ಇಟ್ಟಿದ್ದೀವಿ ಎಲ್ಲಾದರೂ ನಿಮ್ಮ ಹಳ್ಳಿಗಳಲ್ಲಿ ಈ ಬೆಟ್ಟಿಂಗ್ ಸಂಬಂಧಪಟ್ಟ ಏನಾದರೂ ನಿಮಗೆ ಮಾಹಿತಿ ಇದ್ರೆ ಕೂಡಲೇ ನಮ್ಮ ಉತ್ತರ ಕನ್ನಡ ಜಿಲ್ಲಾ ಪೊಲೀಸ್ ಸೋಷಿಯಲ್ ಮೀಡಿಯಾ ಮಾನಿಟರಿಂಗ್ಸ್ ಪಬ್ಲಿಕ್ ಐ ವಾಟ್ಸ್ಆಪ್ ನಂಬರ್ ಎಂಟು ಎರಡು ಏಳು ಏಳು ಒಂಬತ್ತು ಎಂಟು ಎಂಟು ಮೂರು ಒಂದು ಒಂದು ಈ ನಂಬರ್ಗೆ ತಾವು ಮಾಹಿತಿ ನೀಡಿದ್ದಲ್ಲಿ ಅಂತ ಬೆಟ್ಟಿಂಗ್ ದಂಧೆಕೋರರ ವಿರುದ್ಧ ನಾವು ಪ್ರಕರಣವನ್ನು ದಾಖಲಿಸುತ್ತೇವೆ ನಾನು ಈ ಮೂಲಕ ಯುವಜನತೆಯನ್ನು ಕೇಳ್ಕೊಳ್ಳೋದೇನಂತ ಹೇಳಿದ್ರೆ ದಯವಿಟ್ಟು ತಾವು ಕಷ್ಟಪಟ್ಟು ದುಡಿರಿ ಈ ಆಪ್ಗಳ ಮೂಲಕ ನಾವು ಈ ಬೆಟ್ಟಿಂಗ್ ದಂಡೆಗೆ ವ್ಯಸನಕ್ಕೆ ನೀವು ಗುರಿಯಾದರೆ ಕುಟುಂಬದಲ್ಲಿ ನಿಮಗೆ ತುಂಬಾ ನಷ್ಟ ಆಗುತ್ತೆ ಮತ್ತೆ ನೀವು ಆರ್ಥಿಕವಾಗಿ ತುಂಬಾ ದಿವಾಳಿ ಆಗ್ತೀರಾ ಕ್ರಿಮಿನಲ್ ಚಟುವಟಿಕೆಗಳಲ್ಲಿ ನೀವೆಲ್ಲ ಪಾಲ್ಗೊಳ್ಳಬಹುದು ಅದೇ ರೀತಿ ಈ ಬೆಟ್ಟಿಂಗ್ಗೆ ನೀವೆಲ್ಲಾದರೂ ಸಾಲ ಮಾಡಿದ್ರೆ ಆ ಸಾಲವನ್ನು ತೀರಿಸಲಾಗಿದ್ದರೆ ಆತ್ಮಹತ್ಯೆ ಪ್ರಕರಣಗಳು ಸಹ ನಮ್ಮಲ್ಲಿ ನಡೆದಿದೆ ಹಾಗಾಗಿ ದಯವಿಟ್ಟು ಬೆಟ್ಟಿಂಗ್ ಇಂದ ದೂರ ಇರಿ ಕ್ರೀಡೆಯನ್ನು ಕ್ರೀಡೆಯಾಗಿ ನೋಡಿ ಮತ್ತೆ ಸಾರ್ವಜನಿಕರಲ್ಲಿ ಮತ್ತೆ ಕನ್ಸರ್ನ್ ಸಿಟಿಸನ್ಸ್ ಅಲ್ಲಿ ನನ್ನ ಮನವಿ ಇದೆ ಯಾವುದಾದ್ರು ಐಪಿಎಲ್ ಬೆಟ್ಟಿಂಗ್ ಪೆಟ್ಟಿಗೆ ನಿಮ್ಗೆ ನಿಮ್ಮ ಜಿಲ್ಲೆಯಲ್ಲಿ ಏನು ಮಾಹಿತಿ ಇದ್ರು ಸಹ ನೇರವಾಗಿ ನನ್ನ ಮೊಬೈಲ್ ನಂಬರ್ಗಾಗಿ ಅಥವಾ ಪಬ್ಲಿಕ್ ಐ ವಾಟ್ಸಾಪ್ ನಂಬರ್ ಏಟ್ ಟು ಡಬಲ್ ಸೆವೆನ್ ನೈನ್ ಡಬಲ್ ಏಟ್ ತ್ರೀ ಒನ್ಗೆ ಗೆ ಮಾಹಿತಿ ನೀಡಿ ಉತ್ತಮವಾದಂತಹ ಕ್ರೀಡೆಗೆ ಉತ್ತಮವಾದಂತಹ ಸಮಾಜಕ್ಕೆ ನಾವು ಕೈ ಜೋಡಿಸೋಣ ನಮಸ್ಕಾರ